ಮುಸ್ಲಿಂ ಬಾಂಧವರು ಶನಿವಾರ ಸಿದ್ದಾಪುರ ಪಟ್ಟಣದಲ್ಲಿ ಉರುಸ್ ಹಬ್ಬವನ್ನು ಆಚರಿಸಿದರು. ಪಟ್ಟಣದ ಭಗತ್ ಸಿಂಗ್ ಸರ್ಕಲ್ ಬಳಿ ಇರುವ ದರ್ಗಾದಲ್ಲಿ ವಿಶೇಷ ಪ್ರಾರ್ಥನೆಯನ್ನು ಸಲ್ಲಿಸಿ ಪಟ್ಟಣದ ಪ್ರಮುಖ ರಸ್ತೆಯಲ್ಲಿ ಸಂದಲ್ ಮೆರವಣಿಗೆ ನಡೆಸಿದರು. ಸಂದಲ್ ಮೆರವಣಿಗೆಯು ಪಟ್ಟಣದ ಪ್ರಮುಖ ರಸ್ತೆಯಲ್ಲಿ ಸಂಚರಿಸಿ ಪುನಃ ದರ್ಗಾಕ್ಕೆ ಬಂದು ಸಂಜೆ ಮತ್ತೆ ದರ್ಗಾದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ರಾತ್ರಿ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡರು. ಉರುಸ್ ಆಚರಣೆಯ ಪ್ರಯುಕ್ತ ಪಟ್ಟಣದಲ್ಲಿ ದರ್ಗಾದ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಮಾಡಿದ ವಿದ್ಯುತ್ ದೀಪಾಲಂಕಾರ ಹಾಗೂ ಹೂವಿನ ಅಲಂಕಾರ ಗಮನ ಸೆಳೆಯಿತು. ಉರುಸ್ ಆಚರಣೆಯ ಮಹತ್ವ ಮತ್ತು ಇಂದಿನ ಕಾರ್ಯಕ್ರಮಗಳ ಬಗ್ಗೆ ಪಟ್ಟಣ ಪಂಚಾಯತ್ ಮಾಜಿ ಸದಸ್ಯ ಮುನಾವರ್ ಗುರ್ಕಾರ್ ಮಾಹಿತಿ ನೀಡಿದರು. ಉರುಸ್ ಆಚರಣೆಯನ್ನು ಹೇಗೆ ಆಚರಿಸ್ತಾರೆ ಎನ್ನುವುದನ್ನು ನಾವು ಈಗ ಅವರಿಂದಲೇ ಕೇಳಿ ತಿಳ್ಕೊಳ್ಳೋಣ. ಇದು ಸುದ್ದಿ ಪ್ರತಿನಿಧಿ ಯೂಟ್ಯೂಬ್ ಚಾನಲ್. ನಾನು ದಿವಾಕರ್ ಸಂಪಂಡ. ನೀವು ನಮ್ಮ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿರಂತರ ಸ್ಥಳೀಯ ಸುದ್ದಿಗೆ ಸುದ್ದಿ ಪ್ರತಿನಿಧಿ ಯೂಟ್ಯೂಬ್ ಚಾನಲ್ ವೀಕ್ಷಿಸಿ.
ವಲಿಯಲ್ಲಾರವರ ಉರುಸ್. ಉರುಸ್ ಅಂದರೆ ವಾರ್ಷಿಕೋತ್ಸವ. ಹಜರತ್ ಶರ್ಮದ್ ಶಾ ವಲಿಯಲ್ಲಾರವರು ಈ ಸಿದ್ದಾಪುರ ಊರಿನಲ್ಲಿ ಕಳೆದ ನೂರ ನಲವತ್ತು ವರ್ಷಗಳ ಹಿಂದೆ ಇರಾಕ್ ದೇಶದಿಂದ ಬಂದು ಇಲ್ಲಿ ವಾಸಿಸುತ್ತಿದ್ದರು. ಇವರ ನಡೆ ನುಡಿ, ಅವರ ಭಾವ, ಅವರ ಜನರಿಗೆ ಕೊಡೋದು ಒಂದು ಸಜೆಷನ್, ಇದರಿಂದ ಜನರು ಅವರ ಮೇಲೆ ಭಾವಿತರಾಗಿ ಅವರಿಗೆ ದೇವರ ಹತ್ತಿರದವ, ದೇವರ ಪ್ರೀತಿಗೆ ಪಾತ್ರ ಆದವ ಅಂತ ಕರೀತಾರೆ. ಅವರ ಒಲಿಯಲ್ಲ ಅಂದರೆ ಶರಣರು, ಶರಣರಿದ್ದ ಹಾಗೆ, ಅಂದರೆ ದೇವರ ಪ್ರೀತಿಗೆ ಪಾತ್ರರಾದವರು. ಇಲ್ಲಿ ಉರುಸ್ ಕಾರ್ಯಕ್ರಮದಲ್ಲಿ ಒಂದು ನಾವು ಈ ನಮ್ಮ ದೇಶಕ್ಕೆ, ನಮ್ಮ ಊರಿಗೆ ಒಂದು ಭಾವೈಕ್ಯತೆ ಸಂಗೀತ ಸಂದೇಶವನ್ನು ನಾವು ಕೊಡ್ತಾ ಇದ್ದೇವೆ. ಇಲ್ಲಿ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಅನ್ನೋ ಭೇದ ಭಾವ ಇಲ್ಲದೆ ಈ ಹಬ್ಬವನ್ನು ಪ್ರತಿ ವರ್ಷ ನಾವು ಆಚರಿಸ್ತಾ ಇದ್ದೇವೆ. ವರ್ಷಗಳು ಕಳೆದಂತೆ ಈ ವರ್ಷ ಅತಿ ಹೆಚ್ಚು ಹೆಚ್ಚು ಅಭಿವೃದ್ಧಿ, ಹೆಚ್ಚು ಹೆಚ್ಚು ಜನರಿಗೆ ಆಕರ್ಷಿತರಾಗಿ ಈ ಹಬ್ಬವನ್ನು ನಾವು ಆಚರಿಸ್ತಾ ಇದ್ದೇವೆ. ಇದೇ ರೀತಿಯಾಗಿ ಇಂದಿನ ಈ ಕಾರ್ಯಕ್ರಮಕ್ಕೆ ನಮ್ಮ ಧಾರ್ಮಿಕ ಗುರುಗಳು, ನಮ್ಮ ಸಿರ್ಸಿ ಸಿದ್ದಾಪುರ ಕ್ಷೇತ್ರದ ಶಾಸಕರು, K G N B J P ಅಧ್ಯಕ್ಷರು, ಕಾಂಗ್ರೆಸ್ ಅಧ್ಯಕ್ಷರು ಅಂತ ಬಹಳಷ್ಟು ಹಿಂದೂ ಜನ ಈ ಒಂದು ಕಾರ್ಯಕ್ರಮಕ್ಕೆ ಇವರು ಬಂದು ತನ್ನ ಉಪಹಾರವನ್ನು ಸೇವಿಸ್ತಾರೆ. ಅದೇ ಅವರಿಗೆ ಪ್ರಸಾದ. ನಾವು ಇಲ್ಲಿ ಈ ದರ್ಗಾದಲ್ಲಿ ದೇವರ ಪ್ರಾರ್ಥನೆಯನ್ನು ಮಾಡಿ ಮೂರು ಗಂಟೆ ಕುರಾನ್ ಖಾನಿಯನ್ನು ಮಾಡಿ ಮೂರು ಗಂಟೆಗೆ ಸಂದಲ ಮೆರವಣಿಗೆ ಸಿದ್ದಾಪುರದ ಪ್ರಮುಖ ಬೀದಿಗಳಲ್ಲಿ ಹೋಗುವಂತೆ ಮಾಡಿ ಮತ್ತು ದರ್ಗಾ ಶರೀಫ್ಗೆ ನಾವು ಬಂದು ಇಲ್ಲಿ ಓದಿಕೆಯನ್ನು ಮಾಡ್ತೇವೆ. ಅದೇ ರೀತಿಯಾಗಿ ಈಗ ಆರೂವರೆ ಗಂಟೆಗೆ ಇಲ್ಲಿ ದೊಡ್ಡ ಪೂಜೆ ಅಂತ ಇರ್ತದೆ, ಅದು ಸಂದಲ್ ಪೂಜೆ ಅಂತ. ಆ ಸಂದಲ್ ಪೂಜೆಯ ನಂತರ ನಾವು ಊಟದ ವ್ಯವಸ್ಥೆಯನ್ನು ಸಾರ್ವಜನಿಕರಿಗೆ ಮಾಡ್ತೇವೆ. ಅದರಲ್ಲಿ ಯಾವುದೇ ಕುಂದು ಕೊರತೆ ಬಂದ ಹಾಗೆ ನಾವು ಇಲ್ಲಿ ಹುಡುಗರು, ಈ ಯುವಕರು ನೋಡ್ಕೊಳ್ತಾರೆ. ದೊಡ್ಡ ಜನ ಸಹಕಾರವನ್ನು ನಾವು ಕೊಡ್ತೇವೆ. ಪ್ರತಿಯೊಬ್ಬ ಸಮಾಜದ ಜನರು ಈ ಒಂದು ಉರುಸ್ ಕಾರ್ಯಕ್ರಮದಲ್ಲಿ ನಮಗೆ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಅವರಿಗೆ ನಮ್ಮ ಸಮಾಜದ ವತಿಯಿಂದ, ನಮ್ಮ ಕಮಿಟಿಯ ವತಿಯಿಂದ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇವೆ. ಉರುಸ್ ಅಂದರೆ ವಾರ್ಷಿಕೋತ್ಸವ, ಅವರ ನೆನಪಿಗೆ ಮಾಡುವ ವಾರ್ಷಿಕೋತ್ಸವ.
ವಾರ್ಷಿಕೋತ್ಸವ ಅನ್ನ ಸಂತರ್ಪಣೆಯನ್ನು.
ಅದೇ.